ಐದು ಗ್ಯಾರಂಟಿಗಳು ಇವತ್ತು ಸಾಮಾನ್ಯ ಜನ ಬಡವರ ಮನೆಯಲ್ಲಿ ಸೇರಿದೆ. ಐದು ಕಾರ್ಯಕ್ರಮ ಮುಂದುವರಿಸಬೇಕಾಗ್ತದೆ. ಒಂದು ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು, ಇನ್ನೂ ನಾಲ್ಕು ವರ್ಷ ಇದೆ. ಈ ನಾಲ್ಕು ವರ್ಷ ಕೂಡ ಅಷ್ಟೇ, ವಿಶೇಷವಾಗಿ ತಾಲೂಕಿನ ಅಭಿವೃದ್ಧಿಗೆ ಸರ್ಕಾರದಿಂದ ಸಹಕಾರವನ್ನು ತಗೊಂಡು ಸಾವಿರಾರು ಕೋಟಿಯನ್ನ ತಂದು ಇಲ್ಲಿ ತಾಲೂಕಿಗೆ ಅಭಿವೃದ್ಧಿ ಮಾಡಿ, ಏನು ಹದಿಮೂರು ಸಾವಿರ ಡಿಫರೆನ್ಸ್ ಇದ್ವೆ, ಈ ಹದಿಮೂರು ಸಾವಿರ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ನಮ್ಮ ತಾಲೂಕಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಯಾವುದು ಅಡ್ಡ ಇಲ್ಲ. ಇವ್ರು ಮೂರಲ್ಲ ನಾಲ್ಕು ಜನ ಒಂದಾದ್ರೂ ಕೂಡ ಇವತ್ತು ತಾಲೂಕಿನ ಜನತೆ ಕಾಂಗ್ರೆಸ್ ಸರ್ಕಾರದ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಮುಖಂಡರ ಪರವಾಗಿ, ನಮ್ಮ ಪರವಾಗಿ ತಾಲೂಕಿನ ಜನತೆ ಇದ್ದಾರೆ ಅನ್ನೋ ಒಂದು ಸಂದೇಶವನ್ನ ಈ ವಿರೋಧ ಪಕ್ಷದ ಮೂರು ಜನಕ್ಕೂ ನಾವು ಕೊಡುವಂತ ಕೆಲಸ ಮಾಡಬೇಕಾಗ್ತದೆ. ಇವತ್ತು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತದೆ. ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ಗೂ ಅಷ್ಟೇ ನಾವೆಲ್ಲರೂ ಕೂಡ ಸರ್ಕಾರಿ ಕಾರ್ಯಕ್ರಮ ತಗೊಂಡು ಹೋಗ್ತೇವೆ ಮನೆ ಮನೆಗೆ. ಈ ಕೊಟ್ಟಿರಂತ ಕಾರ್ಯಕ್ರಮ ಸಾಮಾನ್ಯ ಜನ ಬಡವರಿಗೆ. ಮತ್ತೆ ನಮ್ಮದು ಏನು Malur ತಾಲೂಕಲ್ಲಿ ಅಭಿವೃದ್ಧಿಯ ಒಂದು ಒಂದು ಮುಂದು ಮುಂದಾದ ಆಲೋಚನೆ ಇದೆ, ನಾವೇನು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರೆ ಅದು ಮನೆ ಮನೆ ಕೂಡ ತಗೊಂಡೋಗಂತ ಕೆಲಸ ಮಾಡ್ತೇವೆ. ನಾವು ಅತಿ ಹೆಚ್ಚಿಗೆ ನಾಳೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಗೆಲ್ತದೆ, ಗೆಲ್ಲುವಂತ ಅವಕಾಶವನ್ನು ನಾವು ತಗೊಂತೀವಿ ಅನ್ನೋ ಉದ್ದೇಶದಿಂದ ಇವತ್ತು ನಿಮ್ಮೆಲ್ಲ ಎಲ್ಲರನ್ನೂ ಕರೆದಿದ್ದೇನೆ. ನಾನು ನನ್ನ ತಾಲೂಕಿನ ಜನತೆಗೆ ನನ್ನ ಧನ್ಯವಾದ ಹೇಳಬೇಕು. ಆ ಜೊತೆಗೆ ನನ್ನ ಪಕ್ಷದ ಎಲ್ಲ ಮುಖಂಡರಿಗೂ ಕಾರ್ಯಕರ್ತರಿಗೂ ಕೂಡ ಇವತ್ತು ನನಗೆ ಇಂಥ ಸಹಕಾರವನ್ನ ಶಕ್ತಿಯನ್ನ ಕೊಟ್ಟಿದ್ದಕ್ಕೆ ನನಗೆ ಇನ್ನೂ ಒಂದು ಸ್ವಲ್ಪ ಶಕ್ತಿ ಬಂದಿದೆ. ನಾನೇನು ಇವಾಗ ಬರ್ತ್ಡೇ ಆಚರಣೆ ಮಾಡ್ಕೊಂತ ಇದ್ದೀನಿ, ಏನು ಎಂಟನೇ ತಾರೀಕು, ಏನು ಐವತ್ತೊಂಬತ್ತು ವರ್ಷ ಅರವತ್ತು ವರ್ಷ ಅಂತೆ. ನನಗೇನು ಅರವತ್ತು ವರ್ಷ ಅಲ್ಲ, ಇವಾಗ ಮೂವತ್ತೈದು ನಲವತ್ತು ವರ್ಷ ನನಗೊಂದು ಶಕ್ತಿ ಕೊಟ್ಟಿದ್ರು ನನ್ನ ತಾಲೂಕಿನ ಜನತೆ, ನನ್ನ ಲೀಡರ್ಗಳು ಏನು ಕೆಲಸ ಮಾಡೋದಕ್ಕೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಏನು ಕೆಲಸ ಮಾಡ್ತಾ ಇದ್ದೆ, ಅದು ಇನ್ನೂ ಅದನ್ನ ಇನ್ನೂ ಶಕ್ತಿಯುತವಾಗಿ ಆರೋಗ್ಯಕರವಾಗಿ ಧೈರ್ಯವಾಗಿ ಕೆಲಸ ಮಾಡೋದಕ್ಕೆ ನನಗೊಂದು ಶಕ್ತಿ ಬಂದಿದೆ. ನನ್ನ ತಾಲೂಕಿನ ಎಲ್ಲ ಮುಖಂಡಗಳಿಗೆ, ಕಾರ್ಯಕರ್ತರಿಗೆ, ನನ್ನ ತಾಲೂಕಿನ ಜನತೆಗೆ ಧನ್ಯವಾದಗಳ ಜೊತೆಗೆ ನಿಮ್ಮ ನಂಬಿಕೆಯನ್ನ ನಮ್ಮ ಸರ್ಕಾರದ ಮುಖಾಂತರ ಮುಖಾಂತರ ನಾನು ಉಳಿಸ್ಕೊಂತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.